ಶಿರಾ ತಾಲೂಕಿನ ಯರಗುಂಟೆಯಂತಹ ಕುಗ್ರಾಮದಲ್ಲಿ ಉದ್ಯಮ ಸ್ಥಾಪನೆ ಮಾಡಿ ಸ್ಥಳೀಯ ಯುವಕರಿಗೆ ಉದ್ಯೋಗ ನೀಡಿ ಉದ್ಯಮದಲ್ಲಿ ಯಶಸ್ಸು ಕಾಣುತ್ತಿರುವ ಜೀನಿ ಸಕ್ಕರೆ ಬಳಸದೆ ಶುದ್ಧ ಬೆಲ್ಲದಿಂದ ತಯಾರು ಮಾಡಿದ ರುಚಿಕರ ಜೀನಿ ಕಡಲೆಕಾಯಿ ಚಿಕ್ಕಿ ಮಾರುಕಟ್ಟೆಯಲ್ಲಿ ಅತಿ ಶೀಘ್ರದಲ್ಲಿ ಲಭ್ಯವಾಗಲಿದೆ ಎಂದು ಜೀನಿ ಸಂಸ್ಥೆಯ ಸಂಸ್ಥಾಪಕ ದಿಲೀಪ್ ಕುಮಾರ್ ತಿಳಿಸಿದರು. ಶಿರಾ ತಾಲೂಕಿನ ಕುಗ್ರಾಮ ಯರಗುಂಟೆ ಗ್ರಾಮದಲ್ಲಿ ಶುಕ್ರವಾರ ನೂತನ ಪ್ರಾಡಕ್ಟ್ ಜೀನಿ ಕಡಲೆಕಾಯಿ ಚಿಕ್ಕಿ ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಸಿರಿಧಾನ್ಯಗಳ ಜೀನಿ ಮಾಲ್ಟ್ ಪೌಡರ್ ಉದ್ಯಮ ಸ್ಥಾಪನೆ ಮಾಡಿ ರಾಷ್ಟ್ರೀಯ ಮಟ್ಟದಲ್ಲಿ ಜೀನಿ ಪ್ರಾಡಕ್ಟ್ಗಳನ್ನು ಪರಿಚಯಿಸಿ ಉದ್ಯಮದಲ್ಲಿ ಯಶಸ್ಸು ಕಾಣಲು ಗ್ರಾಹಕರ ಪ್ರೋತ್ಸಾಹವೇ ಕಾರಣ. ಈಗಾಗಲೇ ಜೀನಿ ಕಂಪನಿಯಿಂದ ಹನ್ನೊಂದು ವಿವಿಧ ರೀತಿಯ ಪ್ರಾಡಕ್ಟ್ಗಳನ್ನು ತಯಾರು ಮಾಡಿ ಜನ ಬಳಕೆಗೆ ನೀಡಿ ಉತ್ತಮ ಪ್ರಾಡಕ್ಟ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಕಂಪನಿ ಜೀನಿ. ಗ್ರಾಮೀಣ ಪ್ರದೇಶದ ಪ್ರತಿಯೊಂದು ಅಂಗಡಿಯಲ್ಲಿ ಜನಸಾಮಾನ್ಯರಿಗೆ ಕೈಗೆಟುಕುವ ಬೆಲೆಯಲ್ಲಿ ಜೀನಿ ಕಡಲೆ ಬೀಜದ ಚಿಕ್ಕಿ ಸಿಗಲಿದೆ. ಸಕ್ಕರೆ ಬಳಸಿದರೆ ರುಚಿಕರವಾಗಿರಲು ಸಾಧ್ಯವಿಲ್ಲ ಎಂಬ ಕಾರಣಕ್ಕೆ ಗುಣಮಟ್ಟದ ಬೆಲ್ಲ ಮತ್ತು ಕಡಲೆ ಬೀಜ ಬಳಸಿ ಚಿಕ್ಕಿ ತಯಾರು ಮಾಡಿದ್ದೇವೆ. ನಿರ್ದಿಷ್ಟ ಗುರಿಯೊಂದಿಗೆ ಜನಸಾಮಾನ್ಯರ ಆರೋಗ್ಯದ ಮೇಲೆ ಹೆಚ್ಚು ಕಾಳಜಿ ವಹಿಸುವ ಇಂತಹ ಪ್ರಾಡಕ್ಟ್ಗಳು ಹಾಗೂ ಜನರ ಪ್ರೋತ್ಸಾಹ ಉದ್ಯಮದ ಯಶಸ್ವಿಗೆ ಕಾರಣ. ಸ್ಥಳೀಯವಾಗಿ ಯುವಕರಿಗೆ ಉದ್ಯೋಗ ನೀಡಬೇಕು ಎಂಬ ನನ್ನ ಸಂಕಲ್ಪ ಈಡೇರಿದ್ದು, ಇದೇ ರೀತಿ ಪ್ರೋತ್ಸಾಹ ನೀಡಿದರೆ ಉದ್ಯಮ ಮತ್ತಷ್ಟು ಬೆಳವಣಿಗೆಗೆ ಸಹಾಯ ಆಗಲಿದ್ದು, ಮತ್ತಷ್ಟು ಯುವಕರಿಗೆ ಉದ್ಯೋಗ ಸಿಗಲಿದೆ. ಜನರ ಪ್ರೋತ್ಸಾಹದಾಯಕ ಆಶೀರ್ವಾದವೇ ನಮ್ಮ ಉದ್ಯಮಕ್ಕೆ ಶ್ರೀರಕ್ಷೆ ಎಂದರು.
ಇವತ್ತು ನಮ್ಮ ಜೀನಿ ಕಡಲೆ ಬೀಜದ ಚಿಕ್ಕಿ ಇವತ್ತು ಮಾರ್ಕೆಟ್ಗೆ ಲಭ್ಯ ಆಗ್ತಾ ಇದೆ. ಇವತ್ತು ನಮ್ಮ ಜೀನಿ ಕಂಪ್ನಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅಂದ್ರೆ ಯಂತ್ರ ಪೂಜೆಗಳ ಮಾಡುವ ಮುಖಾಂತರ ನಮ್ಮ ಜೀನಿ ಕಡಲೆ ಬೀಜ ಚಿಕ್ಕಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜೀನಿ ಕಂಪ್ನಿಲಿ ಇದು ಹನ್ನೊಂದನೇ ಪ್ರಾಡಕ್ಟ್ ಆಗ್ತಾ ಇದೆ, ಹನ್ನೊಂದರಿಂದ ಹನ್ನೆರಡನೇ ಪ್ರಾಡಕ್ಟ್ ಆಗ್ತಾ ಇದೆ. ತುಂಬಾ ಖುಷಿ ಆಗ್ತಿದೆ. ಏನ್ ಜೀನಿ ಅವ್ರು ಎಲ್ಲಾ ಪ್ರಾಡಕ್ಟ್ ಮಾಡ್ತಾ ಇದ್ದಾರೆ ಅಂತ ನೀವು ಅಂದ್ಕೊಳ್ಬೋದು. ಆದ್ರೆ ಏನು ಅಂತ ಅಂದ್ರೆ ಒಂದು ಕಂಪ್ನಿ ಅಂತ ಅಂದ್ಮೇಲೆ ಒಂದೇ ಪ್ರಾಡಕ್ಟ್ ಮೇಲೆ ಯಾವುದು ನಿಂತ್ಕೋಬಾರ್ದು. ಯಾಕಂದ್ರೆ ಒಂದು ಕಂಪ್ನಿಲಿ ಬೇಸಿಗೆ ಕಾಲದಲ್ಲಿ ಜೈ ಕಡಿಮೆ ಆಗುತ್ತೆ, ಮಳೆಗಾಲದಲ್ಲಿ ಜಾಸ್ತಿ ಆಗುತ್ತೆ. ಅವಾಗ ಏನಾಗುತ್ತೆ, ಕಂಪ್ನಿಗೆ ಹೊರೆ ಆಗುತ್ತೆ. ಎಲ್ಲಾ ತರ ಒಂದು ಹತ್ತು ಇಪ್ಪತ್ತು ತರ ಪ್ರಾಡಕ್ಟ್ ಇದ್ರೆ ಏನಾಗುತ್ತೆ, ಒಂದೇ ಲೆವೆಲ್ ಅಲ್ಲಿ ಕಂಪ್ನಿ ಲೆವೆಲ್ ನಡೆಯುತ್ತೆ ಅನ್ನೋ ಉದ್ದೇಶದಿಂದ. ಹಾಗೂ ನಮ್ಮ ಜನಗಳಿಗೆ ಏನಾಗ್ತಾ ಇದೆ ಅಂತಂದ್ರೆ, ಈಗ ಎಲ್ಲರೂ ನೋಡಿ ಬೇರೆ ಬೇರೆ ಕೆಮಿಕಲ್ ಹಾಕಿರೋ ಅಂತ ಚಾಕ್ಲೇಟ್ಗಳು ತಿಂತಾ ಇದ್ದಾರೆ. ನಾವು ಒಂದು ಒಳ್ಳೆ ಫುಡ್ ಈಗ ಮಾರ್ಕೆಟ್ ಅಲ್ಲಿ ಕಡಲೆ ಚುಕ್ಕಿ ಆಲ್ರೆಡಿ ಎಲ್ಲಾ ಕಡೆನೂ ಸಿಗ್ತಾ ಇದೆ. ನಮ್ಮ ಜೀನಿಯಿಂದಲೂ ಯಾಕೊಂದು ಕೊಡಬಾರ್ದು, ಯಾಕೊಂದು ಹೊಸತನ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಕಡಲೆ ಬೀಜ ಚುಕ್ಕಿ ಉದ್ಘಾಟನೆ ಮಾಡ್ತಾ ಇದೀವಿ. ಇನ್ನೇನು ಇನ್ನೊಂದು ಕೆಲವೇ ದಿನದಲ್ಲಿ ಎಲ್ಲಾ ಅಂಗಡಿಗಳಲ್ಲೂ ಸಿಗುತ್ತೆ, ಎಲ್ಲಾ ದಿನಸಿ ಅಂಗಡಿ. ಯಾಕಂದ್ರೆ ಇಷ್ಟು ದಿನ ನಮಗೆ ಖುಷಿ ವಿಚಾರ ಅಂತಂದ್ರೆ, ಇಷ್ಟು ದಿನ ಮೆಡಿಕಲ್ ಅಲ್ಲಿ ಮಾತ್ರ ದೊರೆಯುತ್ತೆ, ದಿನಸಿ ಅಂಗಡಿಯಲ್ಲಿ ಮಾತ್ರ ದೊರೆಯುತ್ತೆ ಅಂತ ಹೇಳ್ತಾ ಇದ್ವಿ. ಆದ್ರೆ ಎಲ್ಲೂ ಸಮೇತ ಚಿಲ್ಲರೆ ಅಂಗಡಿಯಲ್ಲಿ ದೊರೆಯುತ್ತೆ ಅಂತ ಹೇಳಿರ್ಲಿಲ್ಲ.
ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲೂ ಸಮೇತ ನಮ್ಮ ಜೀನಿ ತಲುಪ್ತಾ ಇದೆ, ಪ್ರತಿಯೊಂದು ಊರಲ್ಲೂ ಸಮೇತ ನಮ್ಮ ಜೀನಿ ತಲುಪ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ ಸರ್. ಯಾಕೆಂತಂದ್ರೆ ಇವತ್ತು ನಮ್ಮ ಜೀನಿ ಕಡಲೆ ಬೀಜದ ಚುಕ್ಕಿ ಹಳ್ಳಿಲೂ ಸಮೇತ ತಲುಪ್ತಾ ಇದೆ. ಅಂದ್ರೆ ಪ್ರತಿ ಟೌನಲ್ಲಿ ಮಾತ್ರ ಇತ್ತು, ಇವತ್ತು ನಮ್ಮ ಜೀನಿ ಚುಕ್ಕಿ ಹಳ್ಳಿಲೂ ದೊರೆಯುತ್ತೆ ಅನ್ನೋದು ತುಂಬಾ ಖುಷಿ ಆಗ್ತಾ ಇದೆ. ಇದೇ ರೀತಿ ನಮ್ಮ ಜೀನಿಗೆ ಯಾವ ರೀತಿ ಸಪೋರ್ಟ್ ಕೊಟ್ಟರು ಅದೇ ರೀತಿ ಇನ್ನು ಮುಂದೆನೂ ಸಪೋರ್ಟ್ ಕೊಡಿ, ಇನ್ನೂ ಎತ್ತರಕ್ಕೆ ಬೆಳೆಸ್ಬೇಕು ಅಂತ ಅಂದು ನಿಮ್ಮೆಲ್ಲರನ್ನ ಕೇಳ್ಕೊಳ್ತಾ ಇದ್ದೀನಿ ಸರ್. ಅಂದ್ರೆ ಏನು ಅಂತಂದ್ರೆ ಇದರಲ್ಲಿ ಸಕ್ಕರೆ ಆಡ್ ಮಾಡಲ್ಲ, ಅಂದ್ರೆ ಪ್ಯೂರ್ ಅಂದ್ರೆ ಬೆಲ್ಲ, ಪ್ಯೂರ್ ಬೆಲ್ಲ, ಬೆಲ್ಲ ಕಡಲೆ ಬೀಜ ಅಷ್ಟೇ ಸರ್. ಇದರಲ್ಲಿ ಗ್ಲುಕೋಸ್ ಮೂರೇ ತರ ಬಿಟ್ರೆ ಬೇರೆ ಏನು ಆಡ್ ಮಾಡಲ್ಲ ಸರ್. ಅಂದ್ರೆ ಪ್ಯೂರ್ ಮಾರ್ಕೆಟ್ ಅಲ್ಲಿ ಏನಿದೆಯೋ ಅದೇ ತರ ಇದೆ, ಆದ್ರೆ ಅದರಲ್ಲಿ ಸ್ವಲ್ಪ ಪ್ರಮಾಣನೂ ಸಕ್ಕರೆ ಇಲ್ದಂಗೆ ನಾವು ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ಕೊಡ್ತಾ ಇದ್ದೀವಿ ಸರ್. ಅಂದ್ರೆ ಒಂದು ತಿಂದ್ರೆ ಏ ಒಂದು ಚೆನ್ನಾಗಿರೋ ಪ್ರಾಡಕ್ಟ್ ತಿಂದೆ ಕಡಲೆ ಬೀಜ ಚುಕ್ಕಿ ತುಂಬಾ ಚೆನ್ನಾಗಿತ್ತಪ್ಪ ಅನ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನ ತರ್ತಾ ಇದೀವಿ ಸರ್. ಈ ಚುಕ್ಕಿ ಯಾವ ರೀತಿ ರೆಡಿ ಆಗುತ್ತೆ, ಕಡಲೆ ಬೀಜ ಯಾವ ರೀತಿ ಆಗುತ್ತೆ, ಅದ್ರಲ್ಲಿ ಬೆಲ್ಲ ಎಲ್ಲಿಂದ ತರ್ತೀವಿ ಅಂತ ಪೂರ್ತಿ ಜ್ಞಾನ ನಮ್ಗಿರುತ್ತೆ ಸರ್. ನಾವೇ ಜನಗಳಿಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಅದನ್ನ ಅರ್ಥ ಮಾಡ್ಕೊಳ್ತಾರೆ ಸರ್. ಈಗ ಏನೂ ಗೊತ್ತಿಲ್ಲದನ್ನ ತಂದ್ಬಿಟ್ಟು ನಾವೇನಾದ್ರೂ ಇದಕ್ಕೆ ಬಿಟ್ರೆ ಅವರು ನಾವು ಸ್ಕ್ರಿಪ್ಟ್ ಅಲ್ಲಿ ಏನ್ ಕೊಟ್ಟಿರ್ತೀವಿ ಅದನ್ನ ಮಾತ್ರ ಹೇಳ್ತಾರೆ ಸರ್. ಅದರಿಂದ ನಮ್ಮ ಕಂಪ್ನಿಗೆ ನಾವೇ ಅಂಬಾಸಿಡರ್ ಆಗಿದ್ರಿಂದ ಈ ಮಟ್ಟಕ್ಕೆ ಬೆಳೀತಾ ಇದೆ ಸರ್. ಅಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮಗೆ ಸಪೋರ್ಟ್ ಇರೋದ್ರಿಂದ ಸರ್, ಯಾಕಂದ್ರೆ ಅವರ ಜ್ಞಾನನೂ ನಮಗೆ ತಿಳಿಸಿರೋದ್ರಿಂದ ನಾವು ಈ ಮಟ್ಟಕ್ಕೆ ಬರೋ ಕಾರಣ. ಇನ್ನೊಂದು ವಿಶೇಷ ಏನು ಅಂತಂದ್ರೆ ಇವತ್ತು ನಮ್ಮ ಜೀನಿ ಕಂಪ್ನಿಗೆ ಫಸ್ಟ್ ಒಂದು ಫೇಸ್ಬುಕ್ ಲೈವ್ ಮಾಡಿ ಮಾಡಿದಂತ ವ್ಯಕ್ತಿ ಇವರೇ ಸರ್. ಆದ್ರೆ ನಮ್ಮ ಶಿರಾ ಇವರೇ ಸರ್ ಮಾಡಿದ್ದು. ಈ ಮಟ್ಟಕ್ಕೆ ಬರೋದಕ್ಕೆ ಇವರು ಕಾರಣ ಇದ್ದಾರೆ. ಆದ್ರೆ ನಮ್ಮ ಜೀನಿ ಕಂಪ್ನಿ ಬೆಳೆಯೋದಕ್ಕೆ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್, ಯೂಟ್ಯೂಬೇ ಕಾರಣ ಸರ್. ಆದ್ರೆ ಇಷ್ಟು ದೊಡ್ಡ ಮಟ್ಟದ ಬೆಳೆಯೋದಕ್ಕೆ ಅದೇ ಕಾರಣ. ನೀವೆಲ್ಲರೂ ನಮ್ಮ ವಿಡಿಯೋ ನೋಡಿ ಜೀನಿ ಬಳಸೋದ್ರಿಂದ ಏನಾಯ್ತು, ಪ್ರತಿಯೊಬ್ಬರಿಗೂ ತಿಳಿಸೋದ್ರಿಂದ ನಮ್ಮ ಜೀನಿ ಕಂಪ್ನಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬಂತು ಸರ್. ಸರ್ ಮಾಮೂಲಿ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಸರ್. ಆದ್ರೆ ಮಾಮೂಲಿ ಏನಿದೆಯೋ ಮಾರ್ಕೆಟಲ್ಲಿ ಏನಿದೆಯೋ ಅದೇ ಸರ್, ಬೇರೆ ಏನೋ ಏನಿಲ್ಲ. ಐದು ರೂಪಾಯಿ ಇದೆಯೋ ಏನು ಅಂತಂದ್ರೆ ಐದು ರೂಪಾಯಿ ಈ ತರನೂ ಸಿಗುತ್ತೆ, ಐದು ರೂಪಾಯಿ ವಿತ್ ಕವರ್ ಸಿಗುತ್ತೆ, ವಿತೌಟ್ ಕವರ್ ಸಿಗುತ್ತೆ. ಅಂದ್ರೆ ಅಂದ್ರೆ ಎಲ್ಲಾ ರೀತಿನೂ ಕೊಡ್ಬೇಕನ್ನೋ ಉದ್ದೇಶದಿಂದ ಎಷ್ಟೋ ಜನ ಅಂಗಡಿಲಿ ಹೋದಾಗ ಏನಾಗುತ್ತೆ, ಪ್ರತಿದಿನ ಕೈ ಇಕ್ತಾ ಇದ್ರೆ ಹಿಂಗ್ ಓಪನ್ ಮಾಡಿ ಕೈ ಇಕ್ತಾ ಇದ್ರೆ ಅಷ್ಟು ಜನಕ್ಕೆ ಬೇಜಾರಾಗುತ್ತೆ. ಆದ್ರೆ ಈ ತರ ಪಾಕೆಟ್ ಏನಾದ್ರು ಐದು ರೂಪಾಯಿ ಬಂದ್ರೆ ಇದನ್ನ ಮುಟ್ಟೆ ಇರಲ್ವಲ್ಲ ಸರ್. ಅಂದ್ರೆ ಪ್ಯೂರ್, ಎಲ್ಲೂ ಯಾವ್ದು ಕೆಮಿಕಲ್ ಆಡ್ ಆಗಲ್ಲ, ಯಾರು ಮುಟ್ಟಿರಲ್ಲ, ಧೂಳಾಗಲ್ಲ ಅನ್ನೋ ಉದ್ದೇಶದಿಂದ ಒಂದು ಹೆಲ್ತಿ ಪ್ರಾಡಕ್ಟ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ತರ ಮಾರ್ಕೆಟ್ ತರ್ತಾ ಇದೀವಿ ಸರ್. ನೆಕ್ಸ್ಟ್ ಆರನೇ ತಿಂಗಳಲ್ಲಿ ವಾಟರ್ ಬರುತ್ತೆ ಸರ್. ಅಂದ್ರೆ ಸ್ಪೆಷಲ್ ನಮ್ಮ Jeeni water and Jeeni Jerry water ಎರಡೂ ಸಮೇತ ಆರನೇ ತಿಂಗಳಲ್ಲಿ ಮಾರ್ಕೆಟಿಗೆ ಬರುತ್ತೆ ಸರ್.
ಸರ್, ಹನ್ನೆರಡು ಪ್ರಾಡಕ್ಟ್ ಇದು ಸೀಟ್ನಿಂದ ಆಗುತ್ತಾ ಅಥವಾ ಇಪ್ಪತ್ತೊಂದು ಪ್ರಾಡಕ್ಟ್ಸ್ ಏನೋ ಬರೋ ಚಾನ್ಸಸ್ ಇದೆಯಾ?
ಸರ್ ಇಲ್ಲ ಸರ್, ಅಂದ್ರೆ ಮಾರ್ಕೆಟ್ ಅಲ್ಲಿ ನಾವು ಬೆಳಿಬೇಕು ಅಂದ್ರೆ ಹೊಸತನ ತರ್ತಲೇ ಇರಬೇಕು. ಯಾಕಂದ್ರೆ ಒಂದು ಕಂಪ್ನಿ ಅಂದ್ರೆ ಒಂದ್ರ ಮೇಲೆ ಡಿಪೆಂಡ್ ಆಗಬಾರ್ದು ಸರ್. ಎಲ್ಲಾದ್ರ ಮೇಲೂ ಡಿಪೆಂಡ್ ಆದ್ರೆ ಇವತ್ತು ನೋಡಿ ಸರ್, ವಿದೇಶಿ ಕಂಪ್ನಿ ನೂರೈವತ್ತು ಪ್ರಾಡಕ್ಟ್ ಇರ್ತವೆ. ಯಾಕೆಂದ್ರೆ ಅವ್ರು ಏನ್ ಮಾಡ್ತಾರೆ, ಈ ಈ ಬಿಸ್ನೆಸ್ ಕಡಿಮೆ ಆಯ್ತು ಅಂದ್ರೆ ಇನ್ನೊಂದು, ಇನ್ನೊಂದು ಕಡಿಮೆ ಆಯ್ತು ಅಂದ್ರೆ ಇನ್ನೊಂದು, ಆ ತರ ಉದ್ದೇಶದಿಂದ ಕಂಪ್ನಿ ಬೆಳೀತಾ ಇದೆ ಸರ್. ನಮ್ದು ಸಮೇತ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಜಾಸ್ತಿ ಮಾಡಬೇಕು, ನಾವು ಸಮೇತ ಸದೃಢರಾಗಬೇಕು ಅನ್ನೋ ಉದ್ದೇಶ ಏನಾದ್ರು ಇದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಪ್ರಾಡಕ್ಟ್ ನ ಜಾಸ್ತಿ ಮಾಡ್ಲೇಬೇಕು ಸರ್. ಸರ್ ಇಲ್ಲಿ ಲೋಕಲ್ ಅಲ್ಲಿ ಉದ್ಯೋಗ ಕೊಟ್ಟಂಗಾಗುತ್ತೆ ಅಂತ ಸರ್. ಈಗ ಹೊರಗಡೆನೂ ಮಾಡ್ಬೋದು ಸರ್, ಹೊರಗಡೆ ಕೊಟ್ರು ನಮ್ ಕನ್ನಡಿಗರೇ ಉದ್ಯೋಗ ಕೆಲಸ ಮಾಡೋದು. ಆದ್ರೆ ಲೋಕಲ್ ಅಲ್ಲಿ ತುಂಬಾ ಕಷ್ಟ ಇದೆ ಸರ್. ಈಗ ನೋಡಿ, ಪ್ರತಿದಿನ ಏನಿಲ್ಲ ಅಂದ್ರೆ ಐದಾರು ಜನ ಕೆಲಸ ಕುಡಿಕೆ ಬರ್ತಾರೆ ಸರ್. ಆ ಕೆಲ್ಸಕ್ಕೆ ನಮ್ಮಲ್ಲೇ ಲೋಕಲ್ ಅಲ್ಲಿ ಮಾಡಿ ಲೋಕಲ್ ಅಲ್ಲಿ ಕೆಲಸ ಕೊಟ್ರೆ ಆರಾಮಾಗಿರ್ತಾರೆ ಸರ್. ಈಗ ನೋಡಿ, ನಮ್ಮ ಯರಗುಂಟೆ ಸುತ್ತಮುತ್ತ ಒಂದು ಹತ್ತು ಹಳ್ಳಿಗೆ ಇದು ಆಧಾರ ಆಗಿದೆ ಸರ್. ಆದ್ರೆ ತುಂಬಾ ಖುಷಿ ಪಡ್ತಾರೆ ಹತ್ತಳ್ಳಿಯರ ಸಮೇತ ನಮ್ಗೊಂದು ಎಂಪ್ಲಾಯ್ ಸೃಷ್ಟಿ ಆಯ್ತಪ್ಪ, ನಮ್ಗೊಂದು ಒಳ್ಳೆ ಉದ್ಯೋಗ ಸೃಷ್ಟಿ ಆಯ್ತು ಅಂತ ತುಂಬಾ ಖುಷಿ ಪಡ್ತಾರೆ ಸರ್.
ಸರ್ ಮೇಡಮ್, ಎಷ್ಟು ಖುಷಿ ಆಗ್ತಾ ಇದೆ ಇವತ್ತು ಜಿ ಡಿ ಪ್ರಾಡಕ್ಟ್ ಹನ್ನೆರಡನೇ ಲಾಂಚ್ ಆಗ್ತಾ ಇದೆಯಲ್ಲ?
ತುಂಬ ಖುಷಿ ಆಗ್ತಿದೆ.
ಏನು ಪ್ರಾಡಕ್ಟ್ ಮೇಡಮ್ ಲಾಂಚ್ ಆಗಿರೋದು ಇವತ್ತು?
ಚಿಕ್ಕಿ.
ಚಿಕ್ಕಿ ಲಾಂಚ್ ಆಗಿದೆಯಾ?
ಹಾಂ,
ಈ ಎಲ್ಲ ಪ್ರಾಡಕ್ಟ್ಗೂ ನೀವೇ ಬ್ರ್ಯಾಂಡ್ ಅಂಬಾಸಿಡರ್ ಹೆಂಗೆ ಅಂತ? ಹಾಂ,
ಅಂದರೆ ಅದು ಜೀನಿ ಅಂತ ಇದೆಯಲ್ಲ, ಅದು ಫಸ್ಟಿಂದನೂ ನಮ್ಮ ಅಪ್ಪಂಗೆ ಆಸೆ, ಫಸ್ಟಿಂದನೂ ಲಾಸ್ಟ್ವರೆಗೂ ನಾನೇ ಇರಬೇಕು ಅಂತ.
ಜೀನಿ ಅಂದ್ರೆ ಏನು ಅಂತ?
ಜೆ ಇ ಅಂದರೆ ನನ್ನ ಹೆಸರು, ಎನ್ ಐ ಅಂದರೆ ನಮ್ಮ ದೊಡ್ಡಪ್ಪನ ಮಗನ ಹೆಸರು ನಿತಿನ್ ಅಂತ.
ಏನು ಹೆಸರು ನಿಮ್ಮದು?
ನಿತಿನ್ ಅಂತ.
ನಿತಿನ್. ನಿಮ್ಮ ಹೆಸರು?
ಜೀವಿತ.
ಜೀವಿತ್ ಅಂತ. ಅಂದರೆ ಎರಡನ್ನೂ ತಗೊಂಡು ಜೀನಿ ಅಂತ ಇಟ್ಟಿದ್ದಾರೆ.
ಹಾಂ,
ನೆಕ್ಸ್ಟ್ ಮತ್ತೆ ಪ್ಲಾನ್ಸ್ ಏನೇನಿದೆ ಅಪ್ಪಾಜಿಗೆ ಎಲ್ಲ?
ಇದನ್ನ ಬೆಳೆಸ್ಕೊಂಡು ಹೋಗೋದಷ್ಟೇ.
ನೆಕ್ಸ್ಟ್ ಯಾವ ಪ್ರಾಡಕ್ಟ್ ಮಾಡ್ತಾರೆ?
ಅಲ್ಲ, ನೆಕ್ಸ್ಟ್ ಏನು ಮಾಡ್ತಾರೆ ಪ್ರಾಡಕ್ಟ್ಸ್ ಅಂತ ಏನೋ ಹಿಂಟ್ಸ್ ಬಿಟ್ಟು ಕೊಟ್ಟಿದ್ದಾರೆ ನಿಮಗೆ? ಏನು ಮಾಡ್ತಾರೆ?
ಹಾಂ, ಅದೇ ವಾಟರ್ದೊಂದಿದೆ, ನೆಕ್ಸ್ಟು ನೋಡ್ಬೇಕಿನ್ನ.
ಹಾಂ, ಎಷ್ಟು ಖುಷಿ ಅನಿಸುತ್ತೆ ಪಪ್ಪನ ಬೆಳವಣಿಗೆ ನೋಡಿ?
ಖುಷಿ ಆಗುತ್ತೆ,
ಹಾಂ, ಮತ್ತೆ ಟೋಟಲ್ ಏನು ಹೇಳಕ್ಕೆ ಬಯಸ್ತೀರಾ? ಟೋಟಲ್ ಏನು ಹೇಳಕ್ಕೆ ಬಯಸ್ತೀರಾ?
ಇನ್ನ ದೊಡ್ಡದಾಗಿ ಬೆಳೀಲಿ ಅಂತ ಬಯಸ್ತೀನಿ.
ಈಗ ಈ ಪ್ರಾಡಕ್ಟ್ ಬಗ್ಗೆ ಏನು ಹೇಳ್ತೀರಾ? ಇದು ಹೊಸದಾಗಿ ಮಾಡಿದ್ದೀರಾ.
ಅಂದರೆ ಚಿಕ್ಕಿನ ಒಂಚೂರು ಚೆನ್ನಾಗಿದೆ, ಎಲ್ಲ ತಗೋಬೇಕು ಅಂತ ನನ್ನ ಆಸೆ.